ಅನಂತ ಪ್ರಸಾದ್ ಅವರು ಮೈಸೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಅನಂತ ಪ್ರಸಾದ್ ಅವರೇ.
ನಮಸ್ತೆ ಅಮ್ಮ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಅಮ್ಮ, ನಮ್ಮದು ಒಂದು ಸೈಟ್ ಇದೆ ಮೈಸೂರಲ್ಲಿ. ನಾವು ಮಹಾರಾಜ್ರ ಹತ್ರ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ.
ಓಕೆ. ಹ್ಞೂ
ಅವಾಗ ಅವ್ರ ಹತ್ರ ಕೊಂಡ್ಕೊಂಡಿರೋದು ನಾವು ಒಂದು ಒಂದು ಐವತ್ತು ಜನ.
ಓಕೆ, ಅಂದರೆ ನಿಮ್ಮ ಬಗ್ಗೆನೇ ಕೇಳ್ತಾ ಇದ್ದೀರಾ? ನಿಮ್ಮ ಹೆಸರಲ್ಲಿರೋದಾ ಸೈಟು?
ನಮ್ಮ ತಾಯಿ ಹೆಸರಲ್ಲಿತ್ತು.
ಹಾಂ,
ಅವರು ನಮ್ಮ ತಾಯಿ ಇಲ್ಲ.
ಓಕೆ. ಈಗ ಯಾರ ಬಗ್ಗೆ ಕೇಳ್ತೀರಾ ಸರ್?
ಅಮ್ಮ, ಅದೇ ಆ ಜಾಗದ ಬಗ್ಗೆ ಅಮ್ಮ.
ಯಾರ್ದು ಹುಟ್ಟಿದ ದಿನಾಂಕ ಗೊತ್ತಿದೆ? ಅವ್ರು ಹುಟ್ಟಿದ ದಿನಾಂಕ ಗೊತ್ತಾ?
ಯಾರ್ದು? ನಮ್ಮ ತಾಯಿದಾ?
ಹಾಂ,
ಅಲ್ಲ ಅವ್ರಿಗೆ ಅಲ್ಲ, ನಾನು ಮಾತಾಡ್ತೀನಿ ಬಿಡಿ. ಅನಂತ್ ಅನ ಅನಂತ್ ಪ್ರಸಾದ್ ಅವರೇ ನಮಸ್ಕಾರ.
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ.
ನಮಸ್ತೆ ಗುರುಗಳ.
ನಮಸ್ಕಾರ. ಒಂದು ಸಂಖ್ಯೆ ಹೇಳಿ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು.
ಹಾಂ, ನಮ್ಮ ಹನ್ನೊಂದು.
ಹನ್ನೊಂದು ನೋಡಿ, ಅದು ಈಗ ಹನ್ನೊಂದು ಅಂತಂದರೆ ಅದು ವೃಷಭ ಏನು ರಾಶಿಗೆ ಬರುತ್ತೆ. ನೀವು ಕೇಳಿದಂಥ ಪ್ರಶ್ನೆಗೆ ತತ್ಕಾಲ ಪ್ರಶ್ನೆ ಅಂತ ನಾನು ನಿರ್ಮಾಣ ಮಾಡಿಕೊಂಡ್ರೆ ನೋಡಿ, ಈಗ ಪ್ರಸ್ತುತ ಚತುರ್ಥ ಸ್ಥಾನದಲ್ಲಿ ಚತುರ್ಥಾಧಿಪತಿ ಇದ್ದಾನೆ, ರವಿ ಇದ್ದಾನೆ. ಯಾವ ಪ್ರಶ್ನೆ, ಯಾವ ಚಿಂತನೆ, ಯಾವ ಭಾವದ ಚಿಂತನೆ ಅಂತಂದರೆ ಆ ಭಾವಾಧಿಪತಿ ಬಲ ಇದೆಯಾ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹೀಗಾಗಿ ಅನುಕೂಲ ಇದೆ. ಹೀಗಾಗಿ ನೀವು ಈಶ್ವರ ಸಂಬಂಧಿ ಆರಾಧನೆ ಮಾಡೋದ್ರಿಂದ ಹತ್ತಿರದಲ್ಲಿ ಯಾವಾದರೂ ಈಶ್ವರ ಸನ್ನಿಧಾನ ಇದ್ದರೆ ಅದಕ್ಕೆ ಹನ್ನೆರಡು ಭಾನುವಾರಗಳ ಕಾಲ ಈಶ್ವರನಿಗೆ ಗೋಧಿ ಹಾಗೂ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ನಿಮ್ಮ ಸಂಕಲ್ಪ ಏನಿದೆ, ಮನೋಸಂಕಲ್ಪ, ಇದು ಈಡೇರಬೇಕು, ಅದು ನಿಮ್ಮದಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಈಶ್ವರನಿಗೆ ನೀವು ಮಾಡಿದ ಸಂಕಲ್ಪ, ಮಾಡಿದ ಪೂಜೆ, ಈ ದಾನ ತುಂಬ ಸಹಕಾರವಾಗುತ್ತೆ. ನೀವು ಪ್ರಯತ್ನ ಮಾಡಿ ನೋಡಿ. ಹನ್ನೆರಡು ಭಾನುವಾರ ಈಶ್ವರ ಸನ್ನಿಧಾನಕ್ಕೆ ಗೋಧಿ ಹಾಗೂ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡೋದು, ಅದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ನಿಮ್ಮ ಅನುಕೂಲ, ನಿಮ್ಮ ಸಂಕಲ್ಪ ಏನಿದೆ ಅದು ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತೆ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಶಾಸ್ತ್ರಿಗಳೇ. ಮುಂದಿನ ರಾಶಿಗಳಾಗಿರುವ ಕರ್ಕಟಕ, ಸಿಂಹ ಹಾಗೆ ಕನ್ಯಾ ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿ?
ಗಮನಿಸ್ತಾ ಹೋಗೋಣ. ಕರ್ಕಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯವರಿಗೆ ಚಂದ್ರನ ಸಂಚಾರ ನಿಮಗೆ ಹೇಗಿದೆ? ಚಂದ್ರ ಮಾಂದಿ ಒಟ್ಟಾಗ್ತಾರೆ, ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಆರೋಗ್ಯ, ಸಾಲ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಬರ್ತಕ್ಕಂಥದ್ದು, ವೃತ್ತಿಯಲ್ಲಿ ಶತ್ರುಗಳ ಕಿರಿಕಿರಿಯನ್ನು ಕಾಣ್ತಕ್ಕಂಥ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ, ಸರ್ಕಾರಿ ನೌಕರಿಗೆ ಸಹಾಯ ಇತ್ಯಾದಿ ಚೆನ್ನಾಗಿದೆ. ಕರ್ಕಾಟಕ ರಾಶಿಯವರಿಗೆ ಏನು, ದ್ವಿತೀಯದ ಅಧಿಪತಿ ತುಂಬ ಚೆನ್ನಾಗಿ, ಹಣಕಾಸಿಗೆ, ಕುಟುಂಬದಲ್ಲಿ ಇದು ಯಾವುದೋ ಒಂದು ವ್ಯವಹಾರ ಇತ್ಯಾದಿಗಳಿಗೆ ತೊಂದರೆ ಆಗಲ್ಲ, ಔಷಧ ವ್ಯಾಪಾರಿಗಳಿಗೆ ತೊಂದರೆ ಆಗೋದಿಲ್ಲ, ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ರಾಜಕಾರಣ, ಜನನಾಯಕತ್ವ, ಇನ್ಯಾವುದೋ ಹೀಗೆ ಈ ರೀತಿಯಲ್ಲಿ ಇರ್ತಕ್ಕ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ, ಬಲವೂ ಇದೆ, ಹೋರಾಟಕ್ಕೆ ಒಂದು ಶಕ್ತಿ, ಇದೆಲ್ಲ ಚೆನ್ನಾಗಿದೆ ಇವರೇ. ಆದರೆ ರಾಶ್ಯಾಧಿಪತಿ ಸ್ವಲ್ಪ ಮಟ್ಟಿಗೆ ವೀಕ್ ಆಗ್ತಾನೆ. ಈ ಕಾರಣದಿಂದ ಆರೋಗ್ಯ ಸ್ವಲ್ಪ ಏರುಪೇರು ಆಗಿಬಿಡಬಹುದು. ಸಾಲ, ಶತ್ರುಗಳ ಬಾಧೆ ನಿಮಗೆ ಸ್ವಲ್ಪ ಕಿರಿಕಿರಿ ತರಬಹುದು. ಕೆಲವು ವಿಚಾರಗಳಲ್ಲಿ ಜಯ ಬಲ ಇರ್ತದೆ. ಈ ಒಂದು ದಿವಸದಲ್ಲಿ ನಾವು ಹಲವು ಕಾರ್ಯಗಳಲ್ಲಿ ತೊಡಗ್ತೀವಿ. ಒಂದು ಕಾರ್ಯದಲ್ಲಿ ನಮಗೆ ಒಂದು ಸಮಾಧಾನ ಸಿಗುತ್ತೆ, ಮತ್ತೊಂದರಲ್ಲಿ ಸ್ವಲ್ಪ ಹಿನ್ನಡೆ ಆಗಬಹುದು. ಆ ರೀತಿಯಲ್ಲಿ ಈ ರೀ ಈ ಈ ಒಂದು ವಾರ ನಿಮಗೆ ಇರ್ತದೆ. ಈಗ ಈಗ ಆರೋಗ್ಯ ವಿಚಾರದ ಸ್ವಲ್ಪ ಹುಷಾರು ತಗೋಬೇಕು, ಎಚ್ಚರ ತಗೋಬೇಕು ಅನ್ನೋದು ಸೂಚಿಸ್ತದೆ. ಮತ್ತು ಸಾಲ ಮತ್ತು ಇನ್ಯಾವುದೋ ಒಂದು ಶತ್ರುಗಳ ಬಾಧೆ ನಿಮ್ಮನ್ನು ತೊಂದರೆ ಮಾಡ್ತಾನೆ ಇರುತ್ತೆ, ಇರಿಟೇಟ್ ಮಾಡ್ತಾ ಇರುತ್ತೆ. ಇದರಿಂದ ಹೊರಗೆ ಬರಬೇಕಾದ್ರೆ ಪರಿಹಾರ ನೋಡೋಣ ಆಮೇಲೆ. ವಾರಾಂತ್ಯದಲ್ಲಿ ಗಂಟಲು ಕಿವಿ ಬಾಧೆ ನಿಮಗೆ ಕಾಡುತ್ತೆ. ವೃತ್ತಿಯಲ್ಲಿ ಸ್ವಲ್ಪ ಭಯ, ಆತಂಕದ ವಾತಾವರಣ ಇರುತ್ತೆ. ಕರ್ಮಾಧಿಪತಿ ಜೊತೆಗೆ ಮಾಂದಿ ಬಂದಾಗ ವೃತ್ತಿಯಲ್ಲಿ ಒಂಥರ ವಾತಾವರಣ ಕಹಿ ಆಗುತ್ತೆ, ಮನಸ್ಸಿಗೆ ಬೇಸರ ಉಂಟಾಗುವ ಸಾಧ್ಯತೆಯನ್ನು ಸೂಚಿಸುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು, ಎಚ್ಚರಿಕೆಯಿಂದ ಕೆಲಸ ಮಾಡಿ. ದಾಂಪತ್ಯದಲ್ಲಿ ಸಾಮರಸ್ಯ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಅನುಕೂಲ ಚೆನ್ನಾಗಿರ್ತದೆ. ಹಾಲು ಹೈನುಗಾರರಿಗೆ, ಪುಷ್ಪ ವ್ಯಾಪಾರಿಗಳಿಗೆ ಮತ್ತು ನೀರಿನ ಸೋರ್ಸಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ, ಧಾನ್ಯ ವ್ಯಾಪಾರಿಗಳಿಗೆ, ಈ ದಿನಸಿ ಅಂಗಡಿ ಇತ್ಯಾದಿ ವ್ಯಾಪಾರ ತುಂಬ ಚೆನ್ನಾಗಿದೆ. ವಾರದಲ್ಲಿ ವ್ಯಾಪಾರಿಗಳಿಗೇನು ವ್ಯಾಪಾರಕ್ಕೆ ಲಾಭಕ್ಕೆ ಏನು ಕೊರತೆ ಉಂಟಾಗೋದಿಲ್ಲ. ಪರಿಹಾರಕ್ಕೆ ಏನಪ್ಪ ಅಂತಂದರೆ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ, ನರಸಿಂಹ ಸನ್ನಿಧಾನಕ್ಕೂ ಅಭಿಷೇಕ ಮಾಡಿಸಿ ಮತ್ತು ದುರ್ಗಾ ಕವಚ, ಇದ್ರ ಜೊತೆಗೆ ದುರ್ಗಾ ಕವಚವನ್ನು ಹೇಳ್ಕೊಳ್ಳಿ ಸಾಧ್ಯವಾದರೆ, ಇಲ್ಲ ಕೇಳಿಸ್ಕೊಳ್ಳಿ, ಅದು ಬಲ ಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.